ಸರ್, ನಂಗೆ ಇನ್ನೊಂದು ಡೌಟು, ಎಲ್ಲೆಲ್ಲಿ ಕರೆಸ್ಪಾಂಡೆನ್ಸ್ ಇದೆಯಾ?
ಸರಿ ಬೇಡ, ಇಲ್ಲ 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 ಇಲ್ಲ.
ಎಲ್ಲೂ ಇಲ್ಲ ಅಲ್ವಾ?
ಯಾಕೆ ಗೊತ್ತಾ,
ಡಿಪ್ಲೊಮಾ ಮೂರು ವರ್ಷ ಮಾಡಿರ್ತಾರಲ್ಲ, ಟೆನ್ ಪ್ಲಸ್ ತ್ರೀ
ಡಿಪ್ಲೊಮಾನ ನಾವು ಈ ಟೆನ್ ಪ್ಲಸ್ ಟೂಗೆ ಕನ್ಸಿಡರ್ ಮಾಡ್ತೀವಿ.
ಮಾಡ್ತೀರಾ?
I T ಐಗೆಲ್ಲ ಆ ವ್ಯಾಲ್ಯೂ ಇಲ್ಲ.
ಹಾಂ. ನಮಸ್ಕಾರ ಕೆ ಕೆ ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಷ್ಟು ದಿನನೂ ಸ್ವಾತಂತ್ರ್ಯದ ರುಚಿನ ಸವಿತಾ ಇದ್ದೀವಿ ಅಂತಂದರೆ ಫಸ್ಟ್ ಆಫ್ ಆಲ್ ಸ್ವಾತಂತ್ರ್ಯಕ್ಕಾಗಿ ಯಾರ್ಯಾರು ಹೋರಾಡಿದ್ರೋ ಅವರೆಲ್ಲರಿಗೂ ಕೂಡ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಎಲ್ಲ ಕೇಳ್ತಾ ಇದ್ರಿ, ಬ್ರೋ ಮಾದೇಶ ಎಲ್ಲಿ, ಮಾದೇಶನ್ ತೋರಿಸ್ತಾನೆ ಇಲ್ಲ ನೀವು ಅಂತ. ಆಮೇಲೆ ಟಿಪಿಕಲ್ ಕನ್ನಡಿಗ ಅವ್ರಿಗೆ ಮಾರ್ಬಿಟ್ಟಿದ್ದೀನಿ ಅಂತೆಲ್ಲ ಕಮೆಂಟ್ಸ್ ಬಂತು. ದಯವಿಟ್ಟಿಲ್ಲ, ಪಾಪ ಅವರು ಒಂದು ಜಾಗ ಕೊಟ್ಟಿದ್ದಾರೆ ನಮಗೆ ಅಲ್ಲಿ ನಿಲ್ಸ್ಕೊಳ್ಳೋಕ್ಕೆ, ನಮ್ಮ ಮಾದೇಶನ ಸೇಫ್ಟಿಯಾಗಿ. ಅದು ಬಿಟ್ಟರೆ ಆ ಥರ ಎಲ್ಲ ಏನೂ ಇಲ್ಲ. ಸೊ ಹಂಗಾಗಿ ಇವತ್ತು ಈ ದಿನ ನಮ್ಮ ಒಂದು ಮಾದೇಶನ ಜೊತೆನೇ ಒಂದು ರೈಡ್ ಮಾಡಿಬಿಡೋಣ, ಮೈಸೂರೆಲ್ಲ ಓಡಾಡ್ಬಿಡೋಣ ಅಂತಂದ್ಬಿಟ್ಟು ರೆಡಿ ಆಗಿದ್ದೀನಿ ಫ್ರೆಶ್ ಆಗಿ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಮೋಟೋ ಬ್ಲಾಗ್ ವ್ಯೂವಲ್ಲಿ ಮಾತಾಡ್ತಾ ಹೋಗೋಣ. ನೀವು ಎಕ್ಸಾಕ್ಟಾಗಿ ಇವಾಗ ಎಂಟು ಗಂಟೆ. ಮೈಸೂರಿನಲ್ಲಿ ವಾತಾವರಣ ಈ ಥರ ಇದೆ ಬೆಳಗ್ಗೆ ಚಿಲ್ಲಾಗಿ. ಮತ್ತು ನಮ್ಮ ಮಾದೇಶನ್ ಫೀಲ್ ಇದೆಯಲ್ಲ, ಈಗ ಹೆಚ್ಚು ಕಡಿಮೆ ಒಂದು ಒಂದು ವಾರದಿಂದನೂ ಮಾದೇಶನ್ನೇ ರೈಡ್ ಮಾಡ್ತಾ ಇರೋದು ನಾನು. ಜೋಗಿನ ಮತ್ತು ಟಿಪಿಕಲ್ ಅವ್ರ ಮನೇಲಿ ಸ್ಟಾಪ್ ಮಾಡಿಬಿಟ್ಟು ಅದಾದಮೇಲೆ ಇದ್ರಲ್ಲಿ ಓಡಿಸ್ತಾ ಇದ್ದೀನಿ. ಇನ್ನೂ ಏನು ಫೀಲ್ ಕೊಡುತ್ತೆ ಅಂತಂದರೆ, ಒಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದೆ, ಇದನ್ನು ಯಾವುದೇ ಕಾರಣಕ್ಕೂ ಮಾರದೆ ಗೀರದೆ ನಾನೇ ಇಟ್ಕೊಂಡೆ ಅನ್ನೋದು ತುಂಬಾ ಹೆಮ್ಮೆ ಅನಿಸುತ್ತೆ, ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಇದು ಮಾರೋ ಬೈಕ್ ಅಂತೂ ಅಲ್ವೇ ಅಲ್ಲ, ಇದೊಂಥರ ನಮಗೆ ಸೈಕಲ್ ಇದ್ದಂಗೆ. ಮನೇಲಿ ಸೈಕಲ್ ತಗೊಂಡ್ರೆ ಯಾರು ಮಾರ್ತೀವ ಹೇಳಿ? ಅಟ್ಲೀಸ್ಟ್ ಯಾರಿಗಾರ ಅಣ್ಣ ತಮ್ಮಂಗಾರು ಕೊಡೋಣ ಅಂತಿರ್ತೀವಲ್ಲ, ಆ ಥರದ ಕ್ಯಾಟಗರಿಗೆ ಸೇರಿದಂಥ ಬೈಕ್ ಇದಾಗಿರುತ್ತೆ. ಮತ್ತು ಈ ವ್ಲಾಗಲ್ಲಿ ಕಂಟೆಂಟ್ ಏನಿರುತ್ತೆ ಅಂತಂದರೆ, ನಾನು ಹೆಂಗಿದ್ರು ನಿಮಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ಕಾಲೇಜಲ್ಲೇ ಫುಲ್ ಫ್ಲೆಡ್ಜಾಗಿ ಕಾಲ ಕಳೀತಾ ಇದ್ದೀನಿ. ಯಾಕೆ ಅಂತಂದರೆ ನನ್ನ L L B final year, ನಾನು ಅದಕ್ಕಾದಂಥ ಎಫರ್ಟ್ ಹಾಕಲೇಬೇಕು. ಇಲ್ಲಾಂತಂದರೆ ನಾನು ಮೂರು ವರ್ಷ ಓದಿರೋದನ್ನು ಅಷ್ಟು ಪ್ರತಿಫಲ ಸಿಗಲ್ಲ ಅಲ್ವಾ? ಸೊ ಹಂಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಕಾಲೇಜ್ ಟೈಮಲ್ಲೇ ಉಳ್ಕೊಂಡು ಆರಾಮಾಗಿ student life is golden life ಅಂತಾರೆ, ಆ ಥರ ಎಂಜಾಯ್ ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವತ್ತಿನ ದಿನ ನಮ್ಮ ಕಾಲೇಜಲ್ಲಿ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆದ ಅಂಗವಾಗಿ ಫ್ಲ್ಯಾಗೆಲ್ಲ ಹೋಸ್ಟ್ ಮಾಡ್ತಾರಲ್ಲ, ಸೊ ಹೋಗಿ ಭಾರತಾಂಬೆಗೆ ಒಂದು ನಮಸ್ಕಾರ ಹಾಕಿ. ಯಾಕೆಂತಂದರೆ ನಮ್ಮ ಪಾಪ ಹಿರೀಕರು ಅಂದರೆ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಏನಿದ್ದಾರೋ ಅವರೆಲ್ಲ ಅವ್ರವ್ರ ಜೀವನ ಪ್ರಾಣನ ತೆತ್ತು ನಮಗೆ ಸ್ವಾತಂತ್ರ್ಯನ ಕೊಟ್ಟು ಇವತ್ತು ನಾವು ಇಷ್ಟು ಫ್ರೀಡಮಾಗಿ ಓಡಾಡ್ತಾ ಇದ್ದೀವಿ, ಅಥವಾ ನಮ್ಗೆ ಇಷ್ಟು ಸ್ವಾತಂತ್ರ್ಯದ ರುಚಿ ಸಿಗ್ತಾ ಇದೆ ಅಂತಂದರೆ ಅದಕ್ಕೆಲ್ಲ ಮೂಲ ಕಾರಣ ಅವರು. ಅಟ್ಲೀಸ್ಟ್ ವರ್ಷದಲ್ಲಿ ದಿನಾನು ಸ್ಮರ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಹಂಗಂತೇಳಿ ದಿನ ಸ್ಮರಿಸಿಲ್ಲ ಅಂತಂದರೆ ದೇಶ ಪ್ರೇಮ ಇಲ್ಲ ಅಂತ ಚಾನ್ಸೇ ಇಲ್ಲ. ಯಾಕೆ ಅಂತಂದರೆ ನೋಡಿ, ಯಾಕೆ ಅಂತಂದರೆ ನಾನು ನಿನ್ನೆ ಜೈಲರ್ ಫಿಲಮ್ಗೆ ಹೋಗಿದ್ದಾಗ ಮೊನ್ನೆ ಇಡೀ ಥಿಯೇಟ್ರು ಫುಲ್ಲು. ನಾನು ಆಗ ಅಂದ್ಕೊಂಡೆ, ನಾನು ಸ್ಟೋರಿ ಕೂಡ ಹಾಕಿದ್ದೀನಿ ನೋಡಿ, ನಮ್ಮ ಹತ್ರ ನಮ್ಮ ನಮ್ಮ ಮಧ್ಯದಲ್ಲಿ ಜಾತಿ ಜಗಳ, ಮತ ಜಗಳ ಮತ್ತು ಎಲ್ಲ ಬೇರೆ ಬೇರೆ ಕಾರಣಗಳಿಗೆ ಎಷ್ಟೇ ಒಂದು ಜಗಳ ಆದ್ರೂ ಕೂಡ ದೇಶ ಅನ್ನೋದು ಬಂದಾಗ ನಾವೆಲ್ಲರೂ ಕೂಡ ಒಂದು ಅನ್ನೋ ಒಂದು ಫೀಲು ಬಂದೇ ಬಂದ್ಬಿಡುತ್ತೆ. ಯಾಕೆಂತಂದರೆ ಚಿಕ್ಕ ವಯಸ್ಸಿಂದ ಆ ದೇಶ ಪ್ರೇಮದ ಬೀಜ ನಮ್ಮ ಎದೆನಲ್ಲಿ ಬಿತ್ಬಿಟ್ಟಿರ್ತಾರೆ ಸ್ಕೂಲ್ಗಳಲ್ಲಿ. ಸೊ ಹಂಗಾಗಿ ಅಟ್ಲೀಸ್ಟ್ ಒಂದು ದಿನನಾದರೂ ಚಿಕ್ಕೆ ಮತ್ತು ದೇಶ ಸೇವೆಗೆ ಯಾರ್ಯಾರು ಪಣ ತೊಟ್ಟಿದ್ರೋ ಅವ್ರಿಗೆಲ್ಲ ಒಂದು ಸ್ಮರಣೆ ಮಾಡ್ಕೊಂಬರುವುದು ನಮ್ಮ ಧರ್ಮ ಆಗಿರುತ್ತೆ. ಹೋದ ವರ್ಷ ನಾನು ಇದೇ ಮೈಸೂರಿಂದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದವರೆಗೂ ಒಂದು ಫ್ರೀಡಮ್ ರೈಡ್ ಮಾಡಿದ್ದೆ. ಈ ಸಲ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನಂಗೆ ನಾಳೆಯಿಂದ ಎಕ್ಸಾಮ್ಸ್ ಇದ್ದಾವೆ ಒಂದು ಕಾರಣ. ಇನ್ನೊಂದು ನಮ್ದು ಇನ್ನೇನು ಯೂಟ್ಯೂಬು ಹೆಚ್ಚು ಕಡಿಮೆ ಇವಾಗ ಹಂಡ್ರೆಡ್ ಕೆ ನಿಯರ್ ಬೈ ಇದೆ, ಮೇ ಬಿ ಅದಕ್ಕೂ ಮೀಟಪ್ ಮಾಡಬೇಕು. ಸೊ ಅವಕ್ಕೂ ಇವಕ್ಕೂ ಅಂದರೆ ಎರಡೆರಡು ಸಲ ಮೀಟಪ್ಪು ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಬೇಡ, ಹೆಂಗಿದ್ರು ನನಗೆ ಎಕ್ಸಾಮ್ ಇರೋದ್ರಿಂದ ಅದನ್ನು ಮುಗಿಸ್ಕೊಳ್ಳೋಣ, ಅದಾದಮೇಲೆ ನೆಕ್ಸ್ಟ್ ನಾವು ಹಂಡ್ರೆಡ್ ಕೆಗೆ ಮೀಟಪ್ ಮಾಡ್ಕೊಳ್ಳೋಣ ನೋಡೋಣ. ಆದರೆ ಇಲ್ಲೇ ಮೈಸೂರಲ್ಲೇ ಎಲ್ಲಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪ್ಲ್ಯಾನ್ ಆಗಿಲ್ಲ. ಪ್ಲ್ಯಾನ್ ಆಗಿದ ತಕ್ಷಣ ನಾನು ಎಲ್ಲ ಕಡೆ ಅಪ್ಡೇಟ್ ಮಾಡ್ತೀನಿ. ಸೊ ನನ್ನ ಪ್ರಕಾರ ಹೇಳೋದಾದರೆ ನಿಜವಾದ ಸ್ವಾತಂತ್ರ್ಯ ಯಾವಾಗ ಸಿಗುತ್ತೆ ಅಂತಂದರೆ ನಮಗೆ ನಮ್ಮ ಜೀವನದ ನಿರ್ಧಾರಗಳನ್ನ ನಾವೇ ತಗೊಂಡಾಗ, ಜೊತೆಗೆ ನಮ್ಮ ಒಂದು ಐಡಿಯಾಸ್ಗಳಿಗೆ ವ್ಯಾಲ್ಯೂ ಸಿಕ್ಕಿದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯದ ರುಚಿಯನ್ನು ಸವಿಬೋದು. ಯಾವುದೇ ಕಾರಣಕ್ಕೂ ನಾವು ಇನ್ನೊಬ್ಬರು ಕೆಳಗಡೆ ಇತ್ತು ಅಂತಂದರೆ ನಾವು ದೇವರಾಣೆ ಸ್ವಾತಂತ್ರ್ಯದ ರುಚಿನ ತಗ ಪಡೆಯೋಕ್ಕಾಗಲ್ಲ. ಯಾಕೆ ಅಂತಂದರೆ ಪ್ರತಿಯೊಂದನ್ನು ನಾವು ಇನ್ನೊಬ್ರು ಇನ್ಸ್ಟ್ರಕ್ಷನ್ಸ್ ಅಂದನೇ ನಾವು ಮಾಡಬೇಕು ಅನ್ನೋದಾದರೆ ಅದು ಹೆಂಗೆ ಸ್ವತಂತ್ರ ಆಗುತ್ತೆ? ಇವನ್ ನೀವು ಎಲ್ಲ ಫೀಲ್ಡಲ್ಲೂ ನೋಡ್ತಾ ಇರ್ಬೋದು, ಜಸ್ಟ್ ಒಬ್ಬೇ ಬಾಸ್ ಥರನೇ ಆಗ್ಬಿಟ್ಟೈತೆ ಈಗಂತೂ. ಪಾಪ ಎಲ್ಲೂ ಕೆಲಸ ಮಾಡೋರ್ಗೆ ಅವ್ರ ಕ್ರಿಯೇಟಿವಿಟಿಗೆ ಬೆಲೆ ಇಲ್ಲ, ಬರೀ ಬಕೆಟು. ಒಂಥರ ಮೊದ್ಲು ಹೆಂಗೆ ಅಂತಂದರೆ ಸ್ವಾತಂತ್ರ್ಯ ಅಂದರೆ ಓಡಾಡೋಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಡ್ತಾಯಿದ್ರು. ಆದರೆ ಇವತ್ತು ಮಾಡೋ ಕೆಲಸದಲ್ಲಿ ಕ್ರಿಯೇಟಿವಿಟಿಗೆ ಮತ್ತು ನಮ್ಮೊಂದು ಆ ಬೆಲೆ ಅನ್ನೋದೇನಿರುತ್ತಲ್ಲ ಅದನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ದಿನನಿತ್ಯ ಹೋರಾಡೋಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಅನ್ಯಾಯನ ಕಂಡಾಗ ಅಗ್ರೆಸಿವ್ ಆಗಿ ಅದನ್ನು ಪ್ರಶ್ನೆ ಮಾಡಿ, ಆವಾಗ ಮಾತ್ರ ಸ್ವಾತಂತ್ರ್ಯ ಸಿಗುತ್ತೆ. ಇಲ್ಲ ಅಂತಂದರೆ ಈ ಜೀವನದಲ್ಲಿ ಯಾರೂ ನಮಗೋಸ್ಕರ ಸ್ವಾತಂತ್ರ್ಯ ಕೊಡಲ್ಲ ಗುರು. ನನಗೆ ಸ್ವಾತಂತ್ರ್ಯ ಬೇಕು ಅಂತಂದರೆ ನಾನೇ ಪಡ್ಕೋಬೇಕು. ಸೊ ಇದು ನನ್ನ ಒಂದು ಓನ್ ಒಪಿನಿಯನು. ನಾನಂತೂ ಸದ್ಯಕ್ಕೆ ಸ್ವಾತಂತ್ರ್ಯವಾಗಿದ್ದೀನಿ. ಯಾಕೆ ಅಂತಂದರೆ ನನ್ನ ಜೀವನದ ಯಾವುದೇ ನಿರ್ಧಾರಗಳಾದರೂ ನಾನು ಒಬ್ಬನೇ ತಗೊಂತೀನಿ, ನಾನು ಒಬ್ಬನೇ ಡಿಸಿಷನ್ ಮಾಡ್ಕೊತೀನಿ. ಸೊ ಹಂಗಾಗಿ ನನಗೆ ಆ ಥರದ್ದು ಹೆಮ್ಮೆ ನನಗಿದೆ. ಇದೆಷ್ಟು? ಇದು ಮಾಮೂಲಿ ಫ್ಲಾಟ್ ಬರುತ್ತಲ್ಲ ಅದಿಲ್ವಾ? ಹಾರ್ಟೇನಾ? ಹ್ಞೂ, ಇಲ್ಲ. ಸೊ ಎಂಟೂವರೆ ಆಯಿತು ಟೈಮು. ಕಾಲೇಜ್ ಹತ್ರ ಬಂದೆ ಇವಾಗ. ನಮ್ಮ ಕಾಲೇಜ್ದು ಎಲ್ಲ ಓಕೆ, ಕರೆಕ್ಟಾಗಿ ಒಂದು ಬೈಕ್ ಪಾರ್ಕಿಂಗ್ಗೆ ಎಲ್ಲೂ ಇಲ್ಲ, ಬರೀ ಬಿಸಿಲಲ್ಲಿ ಗಾಡಿ ನಿಲ್ಲಿಸ್ಬೇಕು. ಎರಡನೇದೇನು ಅಂತಂದರೆ ಇಲ್ಲೂ ಅಷ್ಟೇ ಹುಡುಗರು ಪಾಪ ನಿಂತ್ಕೋತಾರಲ್ಲ, ಒಂದು ಶೆಲ್ಟ್ರ್ ಇಲ್ಲ. ಅಟ್ಲೀಸ್ಟ್ ಪಾಪ ಬಸ್ಸಿಗೆ ವೆಯ್ಟ್ ಮಾಡ್ತೀನಿ ಅಂತಂದ್ರೂ ಸುಮ್ಮನೆ ಬಿಸಿಲಲ್ಲಿ ಒಣಗಬೇಕು. ಅದೊಂದು ಪ್ರಾಬ್ಲಮ್ಮು ನಮ್ಮ ಕಾಲೇಜಲ್ಲಿ. ಎಲ್ಲಪ್ಪ ಮೇಯ್ನ್ ಬ್ಲಾಕಲ್ಲಿ ಅಂತಂದರು ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ, ಅಸೆಂಬಲ್ ಮಾಡ್ತಾರೆ. ಎಲ್ ಎಲ್ ಬಿಯಿಂದ ಬಂದಿರೋ ನಾನು ಒಬ್ಬನೇನಾ ಅಂತ.
ಅಣ್ಣ, ಎಲ್ಲಿ ಮಾಡ್ತಾವ್ರೆ ಫಂಕ್ಷನು? ಎಲ್ಲಿ ಎಲ್ಲಿ ಮಾಡ್ತಾವ್ರೆ?
ರಿಸೆಪ್ಷನ್ ರಿಸೆಪ್ಷನ್ ಹಾಲ್ ಮುಂದೆ.
ಯಾವುದು?
ಹಾಂ, ಆ ಕಡೆ ಇಂಜಿನಿಯರಿಂಗ್.
ಹಾಂ, ಇಂಜಿನಿಯರಿಂಗ್ ಬ್ಲಾಕ್ ಹತ್ರನಾ? ಸರಿ.
ಪಾರ್ಕಿಂಗ್ ಈ ಕಡೆ ಹಾಕಿ ಪಾರ್ಕಿಂಗ್.
ಹಾಂ, ಏಕೆ?
ಸ್ಟಾಫ್ ಯಾರು ಇದೆ?
ಹ್ಞೂ, ಸ್ಟಾಫೇ.
ಹಾಂ, ಆ ಕಡೆ.
ಹ್ಞೂ, ಸುಳ್ಳು ಹೇಳಿದೆ ಅಣ್ಣಂಗೆ. ಅದೇನೋ ಸ್ಟಾಪಿಗೆ ಮಾತ್ರ ನೆರಳಲ್ಲಿ ಬೈಕ್ ನಿಲ್ಸೋಕ್ಕೆ ಜಾಗ, ಸ್ಟೂಡೆಂಟಿಗೆ ಮಾತ್ರ ಬಿಸಿಲಲ್ಲಿ ನಿಲ್ಲಿಸ್ಬೇಕು. ಸ್ಟೂಡೆಂಟದ್ದು ಬೈಕ್ ಅಲ್ವಾ? ಓಕೆ, ಸೊ ಎಲ್ಲ ರೆಡಿ ಆಯ್ತಾ ಇದೆ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲವಂಗ.
ಶ್ರೀ ಕವಿಶ್ ಗೌಡ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ ಎಲ್ಲ ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು ಹಾಗೂ ಎಲ್ಲ ವಿದ್ಯಾರ್ಥಿ ಮಿತ್ರರು ನನ್ನ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ, ಕೊಡ್ತಾರೆ ಇರಾ, ಕೊಡದೆ ಎಲ್ಲ ಹೋಯ್ತಾರೆ. ಸರ್ ಸರ್ ಹಂಗೆ ಒಂದು ಡೌಟು. ಸೊ ಅಡ್ಮಿಷನ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅಡ್ಮಿಷನ್ ಯಾವಾಗ ಶುರು ಆಗುತ್ತೆ?
ಇಯರ್ಸ್ ಅಡ್ಮಿಷನ್ನು ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ನೋಟಿಫಿಕೇಶನ್ ಆಗಿತ್ತು.
ಹ್ಞೂ ಹ್ಞೂ
ಅದ್ರದ್ದು ಸೀಟ್ಸ್ ಎಲ್ಲ ಫಿಲಪ್ ಆಗಿದ್ದಾವೆ.
ಓಕೆ
ಇವಾಗ ತ್ರೀ ಇಯರ್ಸ್ ಅವ್ರದ್ದು ಇನ್ನೂ ಡಿಗ್ರಿ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಯೂನಿವರ್ಸಿಟಿಯವರು.
ಓಕೆ
ಎಲ್ಲ ಯೂನಿವರ್ಸಿಟಿದು ಫೈನಲ್ ಸೆಮೆಸ್ಟ್ರು, ಸಿಕ್ಸ್ ಸೆಮೆಸ್ಟ್ರಲ್ಲಿರೋ ಹುಡುಗರದ್ದು ರಿಸಲ್ಟ್ ಬರಬೇಕು. ಅದು ಬಂದ ತಕ್ಷಣ ಎಲ್ಲ ನೋಟಿಫಿಕೇಶನ್ ಆಗುತ್ತೆ. ನೋಟಿಫಿಕೇಶನ್ ಆದ ತಕ್ಷಣ ಕಾಲೇಜಿಂದ ನಾವೆಲ್ಲ ಅಡ್ಮಿಷನ್ ಶುರು ಮಾಡ್ತೀವಿ.
ಹ್ಞೂ
ಈಗ ಯಾರಾದರೂ ಆಸಕ್ತ ವಿದ್ಯಾರ್ಥಿಗಳೇನಾದರೂ ಅವ್ರ ಅಡ್ಮಿಷನ್ ತೊಗೋಬೇಕೆ ಇಂಟ್ರೆಸ್ಟ್ ಇದ್ದರೆ ಅವ್ರ ಕಾಲೇಜ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರ ಹೆಸರನ್ನೆಲ್ಲ ನೋಟ್ ಮಾಡಿಕೊಂಡು ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಪರ್ಸೆಂಟೇಜು, ಕ್ಯಾಟಗರಿ ಅದನ್ನೆಲ್ಲ ಡೀಟೇಲ್ಸ್ ತೊಗೊಂಡಿರ್ತೀವಿ.
ಹ್ಞೂ
ನೋಟಿಫಿಕೇಶನ್ ಆದ ತಕ್ಷಣ ಅವರಿಗೆಲ್ಲ ಇನ್ಫಾರ್ಮ್ ಮಾಡ್ತೀವಿ. ಯಾಕಂದರೆ ಮೊದಲು ಕೇಳಿರೋರಿಗೆ ಮೊದಲನೇ ಆದ್ಯತೆ ಇರಲಿ, ಪ್ರಯಾರಿಟಿ ಬೇಸಿಸ್ ಮೇಲೆ ಅವ್ರಿಗೆ ಇನ್ಫಾರ್ಮ್ ಮಾಡಿದ ನಂತರದಲ್ಲಿ ಮಿಕ್ಕಿರೋ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ತೊಗೊಳ್ತೀವಿ.
ಹ್ಞೂ ಇದು ನಮ್ಮ ಕಾಲೇಜ್ ನಂಬರ್ ಹೇಳ್ಬಿಡಿ ಸರ್ ಹಂಗೆ, ಇನ್ ಕೇಸ್ ಇಲ್ಲಿಗೆ ಮಾಡೋರು ಇದ್ದರೆ ಮಾಡೋದಾದರೆ.
ನಮ್ಮ ಕಾಲೇಜಿಗೆ ಕಾಂಟ್ಯಾಕ್ಟ್ ಮಾಡೋದಾದರೆ nine five three double eight nine one four zero five.
ಹ್ಞೂ okay sir, thank you sir.
Okay, ನಮಸ್ತೆ.
ಸರಿ ನಡಿ ಹೋಗೋಣ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸರ್, ನಂಗೆ ಇನ್ನೊಂದು ಡೌಟು, ಎಲ್ಲೆಲ್ಲಿ ಕರೆಸ್ಪಾಂಡೆನ್ಸ್ ಇದೆಯಾ?
ಸರಿ ಬಿಡ, ಬನ್ನಿ ಗಂಟೆ ಹೊಡೆದೋಗ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಯಾಕೆ ಗೊತ್ತಾ, ಎರಡು ಸಾವಿರದ ಹದಿನೇಳರಲ್ಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ಒಂದು ಸರ್ಕ್ಯುಲರ್ನ ಕೊಟ್ಟರು.
ಎಲ್ಲೂ ಇಲ್ಲ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಪ್ರೊಫೆಷ್ನಲ್ ಕೋರ್ಸ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಅದನ್ನು ಡಿಸ್ಟೆನ್ಸ್ ಲರ್ನಿಂಗ್ ಅಲ್ಲಾಗಲಿ ಅಥವಾ ಎಲ್ಲ ಪಾರ್ಟ್ ಟೈಮಲ್ಲಾಗಲಿ ಓದಕ್ಕೆ ಬರಲ್ಲ ಅಂತ.
ಹ್ಞೂ
ಅದೇ ಸರ್ಕ್ಯುಲರ್ ಬೇಸಿಸ್ ಮೇಲೆ ಕರ್ನಾಟಕದಲ್ಲಿ ಕುವೆಂಪು ಯೂನಿವರ್ಸಿಟಿನಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ಎಲ್ ಎಲ್ ಎಮ್ ಡಿಗ್ರಿನ ಮಾಡಿಸ್ತಾ ಇದ್ರು.
ಹ್ಞೂ ಹ್ಞೂ
ಆ ಎಲ್ ಎಲ್ ಎಮ್ನ ಕ್ಯಾನ್ಸಲ್ ಮಾಡಿದ್ದು ಅದೇ ಕಾರಣಕ್ಕೂ.
ಹ್ಞೂ
ಅಲ್ಲ, ಅದಕ್ಕಿಂತ ಮೊದಲು ಕೂಡ ಆ ಕಾಲೇಜ್ ಬೇಕಾದ್ರೆ ಮಾರ್ನಿಂಗ್ ಕಾಲೇಜು ಈವ್ನಿಂಗ್ ಕಾಲೇಜ್ ಅಂತ ಹೇಳಿ ರನ್ ಮಾಡೋಕ್ಕೆ ಪ್ರಾವಿಷನ್ ಇದೆ.
ಹ್ಞೂ ಓಕೆ.
ಬಟ್ ಏನೇ ಇದ್ರೂ ಕೂಡ ಫುಲ್ ಟೈಮಲ್ಲೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಹದಿನೇಳರದ್ದು ನೋಟಿಫಿಕೇಶನ್ ಆದಾಗಿಂದ, ಈಗ ಅದಕ್ಕಿಂತ ಮೊದಲು ಹದಿನಾಲ್ಕರ ನೋಟಿಫಿಕೇಷನಲ್ಲಿ ಏಜ್ ಕ್ರೈಟೀರಿಯಾದ ಬಗ್ಗೆ ಎಲ್ಲ ಇದು ಮಾಡಿದ್ರಲ್ಲ, ಫೈವ್ ಇಯರ್ಸ್ ಅಡ್ಮಿಷನ್ ಆಗೋಕ್ಕೆ ಇಪ್ಪತ್ತು ವರ್ಷದೊಳಗಿರಬೇಕು, ತ್ರೀ ಇಯರ್ಸ್ ಅಡ್ಮಿಷನ್ ಆಗೋಕ್ಕೆ ಮೂವತ್ತು ವರ್ಷದೊಳಗಿರಬೇಕು.
ಓಕೆ. ಹಾಂ ಹಾಂ
ಸೊ ಇವಾಗ ಏನಾದರೂ ಆ ವಯಸ್ಸು ದಾಟಿ ಇರೋರು ಅಡ್ಮಿಷನ್ ಆಗ್ತಾರೆ ಅಂತಂದರೆ ಅವಾಗ ಅವರೊಂದು ಅಂಡರ್ಟೇಕಿಂಗ್ ಕೊಡು ತಗೋಬೇಕು ಯೂನಿವರ್ಸಿಟಿಯಿಂದ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ನಾಲೆಡ್ಜ್ ಪರ್ಪಸ್ಸಿಗೆ ಓದ್ತಾ ಇರೋದು ಅಲ್ಲ, ಮುಂದೆ ಏನಾದರೂ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇನ್ನೂ ಪೆಂಡಿಂಗ್ ಇದೆ. ಈಗ ನಾವು ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಆಕ್ಷೇಪಗಳನ್ನ ಎಕ್ಸ್ಪ್ರೆಸ್ ಮಾಡೋಗಿಲ್ಲ.
ಹ್ಞೂ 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 ಆಕ್ಷೇಪಗಳನ್ನ ಹೊರ ಮಾಡಲ್ಲ.
ಅದನ್ನು ನಾವೆಲ್ಲ ಕೋರ್ಟಿನ ತೀರ್ಮಾನಕ್ಕೆ ಬಿಟ್ಟುಬಿಡ್ಬೇಕು. ಸುಪ್ರೀಂ ಕೋರ್ಟಲ್ಲಿರೋದ್ರಿಂದ ಲೆಸ್ ಪೆಂಡೆನ್ಸಿ ಅಂತ ಹೇಳ್ತೀವಿ.
ಓಕೆ.
ಅಂದರೆ ಇನ್ನೂ ಫೈನಲ್ ಡಿಸಿಷನ್ ಬರೋ ತನಕ ನಾವು ಅದಕ್ಕೆ ಇದು ಮಾಡೋಕ್ಕಲ್ಲ.
ಹ್ಞೂ ಹ್ಞೂ ಏನು ಮಾತಾಡೋಂಗಿಲ್ಲ.
ಸೊ ಹಾಗಾಗಿ ಎಲ್ಲ ಏನಾಗುತ್ತೆ ಅಂದರೆ ಬೈ ಚಾನ್ಸ್ ನಾಳೆ ದಿನ ಎಲ್ಲ ರಿವರ್ಸ್ ಆರ್ಡರ್ ಅಂದರೆ ಸ್ಟೂಡೆಂಟ್ಗಳಿಗೆ ಅವಕಾಶ ಇಲ್ಲ ಅಂತ ಏನಾದ್ರು ಬಂದರೆ ಆವಾಗ ಅದಕ್ಕೆ ನಾವೇ ಜವಾಬ್ದಾರರಾಗಿರ್ತೀವಿ.
ಹ್ಞೂ ಹ್ಞೂ
ಆ ನಾಲೆಡ್ಜ್ ಇಟ್ಕೊಂಡೇ ನಾವೆಲ್ಲ ಅಡ್ಮಿಷನ್ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಅಂಡರ್ಟೇಕಿಂಗ್ ಕೊಡಬೇಕು.
ಹ್ಞೂ ಅಡ್ಮಿಷನ್ ತಗೋತೀವಿ ಅಂತ. ಸದ್ಯಕ್ಕೆ ಈಗ ಈಗಿನ ಪರಿಸ್ಥಿತಿಲಿ ಏಜ್ ರಿಸ್ಟ್ರಿಕ್ಷನ್ ಏನಿಲ್ಲ.
ಈಗಿನ ಪರಿಸ್ಥಿತಿ ಅಲ್ಲ, ಏಜ್ ರಿಸ್ಟ್ರಿಕ್ಷನ್ ಈಗ ಸ್ಟಿಲ್ it is there.
ಹ್ಞೂ
ಬಟ್ ಎಲ್ಲ ಸ್ಟೂಡೆಂಟು ಯಾರು ಇಪ್ಪತ್ತು ವರ್ಷ ದಾಟಿರೋರು ಫೈವ್ ಇಯರ್ಸಿಗೆ ಅಡ್ಮಿಷನ್ ಆಗ್ಬೇಕಾರೆ, ಮೂವತ್ತು ವರ್ಷ ದಾಟಿರೋರು ತ್ರೀ ಇಯರ್ಸ್ ಅಡ್ಮಿಷನ್ ಆಗ್ಬೇಕಾದ್ರೆ ಅಂಡರ್ಟೇಕಿಂಗ್ ಕೊಟ್ಟೇ ಕೊಡ್ತಾರೆ. ಅವ್ರ ಅಂಡರ್ಟೇಕಿಂಗ್ ತೊಗೊಂಡೆ ನಾವು ಅಡ್ಮಿಷನ್ ಮಾಡ್ಕೊಳ್ಳೋದು ಈಗ.
ಓಕೆ ಓಕೆ ಓಕೆ. ಹ್ಞೂ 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 ಗೊತ್ತಾಯ್ತು ಈಗ.
ಸರ್, ಈವನ್ ಮೆಡಿಕಲ್ ಮಾಡಿ ಬಂದಿರೋರು ನಾವೆಲ್ಲ ಡಿಗ್ರಿ ಹೋಲ್ಡರ್ ಅಂತಲೇ ತಗೋತೀವಿ, ಬಿ ಇ ಮಾಡಿ ಬಂದಿರೋರು. ಹಾಗಾಗಿ ಎಲ್ಲ ಆಪರ್ಚುನಿಟೀಸ್ ಜಾಸ್ತಿ ಇದೆ. ಆಮೇಲೆ ಮೋರ್ ಓವರ್ ಗೊತ್ತಲ್ಲ, ಲಾ is a dynamic thing.
Sir, ಇದು ಡಿಪ್ಲೊಮಾ ಮೂರು ವರ್ಷ ಮಾಡಿರ್ತಾರಲ್ಲ, ಟೆನ್ ಪ್ಲಸ್ ತ್ರೀ
ಡಿಪ್ಲೊಮಾನ ನಾವು ಈ ಟೆನ್ ಪ್ಲಸ್ ಟೂಗೆ ಕನ್ಸಿಡರ್ ಮಾಡ್ತೀವಿ.
ಮಾಡ್ತೀರಾ?
I T ಐಗೆಲ್ಲ ಆ ವ್ಯಾಲ್ಯೂ ಇಲ್ಲ.
ಹಾಂ
ಯಾಕಂದರೆ ಡಿಪ್ಲೊಮೋನ ಯೂನಿವರ್ಸಿಟಿಯವ್ರು ರೆಕಗ್ನೈಸ್ ಮಾಡಿದ್ದಾರೆ, ವಿ ಟಿ ಅವರು, ಟೆಕ್ನಿಕಲ್ ಯೂನಿವರ್ಸಿಟಿ ಅವ್ರು ರೆಕಗ್ನೈಸ್ ಮಾಡಿ ಅವರು ಲ್ಯಾಟ್ರಲ್ ಎಂಟ್ರಿ ಕೊಡ್ತಾರೆ ಬಿ ಇಗೆ.
ಹಾಂ ಹಾಂ ಹೌದು ಹೌದು ಹೌದು.
ಆದರೆ ಇವ್ರು ಇದಾರಲ್ಲ, ಪಿ ಯು ಸಿ ಮಾಡಿದ್ಮೇಲೆ ಅಲ್ಲ, S S C I T I ಮಾಡಿದ್ರೆ I T I ಅದು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಹೇಳ್ಬಿಟ್ಟು ಅದು ಸರ್ಟಿಫೈಡ್ ಕೋರ್ಸು.
I T I ಮಾಡಿದ್ಮೇಲೆ ಹ್ಞೂ
ಅದು ಮಾಡಿಯವರು ಮತ್ತೆ ಎ ಟಿ ಎಸ್ ಮಾಡ್ಕೋತಾರೆ. ಬಟ್ ಅದೆಲ್ಲೂ ಕೂಡ ಪಿ ಯು ಸಿಗೆ ಈಕ್ವಲೆಂಟ್ ಅಂತ ಹೇಳಿ ರೆಕಗ್ನೈಸ್ ಆಗಿಲ್ಲ.
ಈಕ್ವಲೆಂಟ್ ಅಲ್ಲ. ಬಟ್ ಡಿಪ್ಲೊಮಾ ಮಾಡಿರೋರು ಬಂದು ಜಾಯ್ನ್ ಆಗ್ಬೋದು.
ಡಿಪ್ಲೊಮೊ ಮೂರು ವರ್ಷ ಡಿಪ್ಲೊಮೊ, ಕೆಲವೊಂದು ನಾಲ್ಕು ವರ್ಷ ಡಿಪ್ಲೊಮೊ ಇದೆಯಲ್ಲ, ಅದನ್ನು ನಾವು ಟೆನ್ ಪ್ಲಸ್ ಟು ಅಂತಲೇ ಕನ್ಸಿಡರ್.
ಅವರು ಫೈವ್ ಇಯರ್ಸ್ಗೆ ಎಂಟ್ರಿ ತಗೊಂತಾರೆ.
ಫೈವ್ ಇಯರ್ಸಿಗೆ ಜಾಯ್ನ್ ಆಗ್ಬೋದು, ಆ ಥರದ್ದಿದೆ.
ಹ್ಞೂ ಸರಿ ಸರ್, Thank you sir.
ಮತ್ತು ಅದರಲ್ಲೂ ಪಿ ಯು ಸಿನಲ್ಲೂ ಕೂಡ ಕೆಲವೊಬ್ಬರೆಲ್ಲ ಕರೆಸ್ಪಾಂಡೆನ್ಸ್ ಪಿ ಯು ಸಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ಈಗ ಅಂದರೆ ಪ್ರೈವೇಟ್ ಎಕ್ಸಾಮ್ ಕಟ್ಕೊಂಡು ಅಲ್ಲಿ ಯಾವ ಕ್ರೈಟೀರಿಯಾ ನೋಡ್ತೀವಿ ಅಂತ ಅಂದರೆ, ಆ ವಿದ್ಯಾರ್ಥಿ ಎಸ್ ಎಲ್ ಸಿನ ಕ್ಲಿಯರ್ ಮಾಡಿದ ಮೇಲೆ ಎರಡು ಅಕಾಡೆಮಿಕ್ ಇಯರ್ ಆಗಿರಬೇಕು.
ಹ್ಞೂ ಹ್ಞೂ ಓಕೆ.
ಅವನಿಗೆ ಎಸ್ ಎಲ್ ಸಿ ಎಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಗಿಸ್ತಾ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಡೈರೆಕ್ಟಾಗಿ ಒಂದು ಸೆಕೆಂಡ್ ಪಿ ಯು ಸಿ ಕಟ್ಟಿದ್ದಾನೆ, ಪಾಸ್ ಮಾಡ್ಕೊಂಡ ಅಂತಂದರೆ ಅವನ್ನ ಎಲಿಜಿಬಿಲಿಟಿ ತೊಗೊಳಕ್ಕೆ ಬರೋದಿಲ್ಲ.
ಹ್ಞೂ ಗ್ಯಾಪ್ ಇರಬೇಕು ಅವ್ರಿಗೆ.
ನಮಗೆ ಅಲ್ಲಿ ಎರಡು ವರ್ಷದ್ದು ಡಿ ಗ್ಯಾಪ್ ಏನು ಹೌದು, ಎಲ್ಲ ಎರಡು ವರ್ಷದ ಕೋರ್ಸ್ನ ಯಾವ್ದಾರು ಕಂಪ್ಲೀಟ್ ಮಾಡಿರ್ಬೇಕು ಅವನು ಅಂತ ಆ ಥರದ್ದೊಂದು.
ಹಾಂ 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 ಹಾಂ
ಈಗ ಯಾಕಂದರೆ ಏನಾಗುತ್ತೆ ಅಂತಂದರೆ ಈಗ ಅಡ್ಮಿಷನ್ ತೊಗೊಳಕ್ಕೋಸ್ಕರ ಕೆಲವೊಬ್ಬರು ಏಜ್ ಬೇಸಿಸ್ ಮೇಲೆ ಎಸ್ ಎಲ್ ಸಿ ಬೇಸಿಸ್ ಮೇಲೇ ಸೀದಾ ಡೈರೆಕ್ಟಾಗಿ ಡಿಗ್ರಿ ಮಾಡ್ತಾರೆ ಅಥವಾ ಎಲ್ಲ ಮಾಸ್ಟರ್ ಡಿಗ್ರಿ ಮಾಡೋ ಅವಕಾಶ ಇದೆ.
ಪಿ ಯು ಸಿ ಮಾಡ್ತಾರೆ. ಓಕೆ.
ಈ ಒ ಡಿ ಎಲ್ ಮೋಡಲ್ಲಿ ಅದೆಲ್ಲ ಸಾಧ್ಯತೆ ಇದೆ. ಬಟ್ ಯೂನಿವರ್ಸಿಟಿ ಹೇಳೋ ಪ್ರಕಾರ ಏನಾಗುತ್ತೆ ಅಂದರೆ ಸ್ಟೂಡೆಂಟ್ದು ಏನು ಅಕಾಡೆಮಿಕ್ ಸರ್ಟಿಫಿಕೇಟ್ಸು ಒಂದು ಸ್ಟ್ರೀಮ್ ಲೈನಲ್ಲಿ ಇರಬೇಕು.
ಹ್ಞೂ ಹ್ಞೂ
ಸೊ ಆ ಸ್ಟ್ರೀಮ್ ಲೈನಲ್ಲಿ ಇರೋದನ್ನು ಫಾಲೋ ಮಾಡೋಕ್ಕೋಸ್ಕರನೇ ಏನಾಗುತ್ತೆ ಅಂದರೆ ಇವೊಂದು ಪ್ರೈವೇಟಲ್ಲಿ ಕಟ್ಕೊಂಡು ಒಂದೇ ಅಟೆಂಪ್ಟಲ್ಲಿ ಪಿ ಯು ಸಿ ಪಾಸ್ ಮಾಡ್ಕೊಳೋದಾದ್ರೂ ಕೂಡ ಎಸ್ ಎಲ್ ಸಿಯ ಪಾಸಿಂಗ್ ಡೇಟಿಗೂ ಪಿ ಯು ಸಿಯ ಡೇಟಿಗೂ ಎರಡು ಅಕಾಡೆಮಿಕ್ ಇಯರ್ ನಮಗೆಲ್ಲ ತೋರಿಸಲೇಬೇಕು.
ಹ್ಞೂ ಇವು ಎರಡು ವರ್ಷ ಗ್ಯಾಪ್ ಇರಬೇಕು. ಓಕೆ, thank you sir, ತುಂಬ ಇನ್ಫಾರ್ಮೇಷನ್ ಸಿಕ್ತು.
ಅಲ್ಲ, ಇರೋ ಇನ್ಫಾರ್ಮೇಷನ್ ಅಲ್ವಾ?
ಹ್ಞೂ ತುಂಬ ಜನ ಕೇಳ್ತಿದ್ರು ಸರ್, ಅದಕ್ಕೆ ಅಟ್ಲೀಸ್ಟ್ ಹೇಳೋಣ ಅಡ್ಮಿಷನ್ಸ್ಗೆ
ಹೌದಾ ಸರಿ. ಈಗ ಈಗಂತೂ ಈಗ ಲಾ ಫೈವ್ ಇಯರ್ಸ್ ಅವ್ರದ್ದು ಅಡ್ಮಿಷನ್ ಮುಗ್ದಿದೆ, ತ್ರೀ ಇಯರ್ಸ್.
ಮುಗ್ದಿದೆ, ಇನ್ನು ಮಾಡೋರು ತ್ರೀ ಇಯರ್ಸು ಡಿಗ್ರಿ ಮೇಲೆ ಬರೋರು ಅಡ್ಮಿಷನ್ ಆಗ್ಬೋದು.
ಬಟ್ ಸದ್ಯದ ಪರಿಸ್ಥಿತಿನಲ್ಲಿ ಇದೇ ಕ್ರೈಟೀರಿಯಾ ಮುಂದುವರಿತಾ ಇದೆ.
ಹ್ಞೂ
ಮಿನಿಮಮ್ ಫಾರ್ಟಿ ಫೈವ್ ಪರ್ಸೆಂಟ್ ಅಂತೂ ಯಾರು ತ್ರೀ ಇಯರ್ಸು ಫೈವ್ ಇಯರ್ಸ್ ಇಬ್ಬರಿಗೂ ಕೂಡ ಅಪ್ಲೈ ಆಗುತ್ತೆ.
ಹ್ಞೂ ಅಕಾಡೆಮಿಕ್ಕು.
ಅವರು ಫೈವ್ಕ್ಕಿಂತ ಕಮ್ಮಿ ಇತ್ತು ಅಂತಂದರೆ ಕಷ್ಟ ಇದೆ. ಮತ್ತು ಅಲ್ಲೆಲ್ಲ ರಿಸರ್ವೇಷನು ಅದು ಇದು ಇದ್ರಲ್ಲಿ ಬಂದಾಗ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಿದ್ದಾವೆ.
ಹ್ಞೂ ಹ್ಞೂ ಸರಿ ಸರ್, thank you sir. ಬರೋದು ಸರ್.
ಹ್ಞೂ.
ಹ್ಞೂ ಒಂದು ಇನ್ಫಾರ್ಮೇಷನ್ ಸಿಕ್ತು
ಸರ್ ಹಂಗೆ ಫ್ರೆಂಡ್ಲಿ.
ಅಲ್ವಾ? ಅದರಲ್ಲಿ ನಮ್ಮ ಕಾಲೇಜಲ್ಲಿ ಪರವಾಗಿಲ್ಲ, ಮೇಷ್ಟ್ರುಗಳು ಒಂಥರ ನಾ ಏನೋ ನಮ್ಮ ಮನೆಯವ್ರ ಥರನೇ ಫೀಲು ನಮಗೇನು. ತುಂಬ ದೂರದವರು ಅನ್ ಅಥವಾ ಟೀಚರ್ಸು ಅಂತಂದ್ರೆ ಒಂದು ಗ್ಯಾಪು ಆ ಥರ ಎಲ್ಲ ಏನು ಫೀಲ್ ಆಗ್ತಾ ಇಲ್ಲ ಅಲ್ಲ? ಓಹೋ ಹೋ ಓ
ಗೋಯಿಂಗ್ ಬಾ.
ಇಲ್ಲ ಇಲ್ಲ, ಕಾಲೇಜವರೇ. ಹಾಂ, ಬರಂಗಿಲ್ವಾ? ಈಚೆಯಿಂದ ನೋಡ್ಕೊಂತೀವಿ. ಹ್ಞೂ ಹ್ಞೂ ಹೋಯ್ತು ಹೋಯ್ತು ಹೋಯ್ತೀವಿ. ನನಗೊಂದು ಫೀಲ್ ಏನಾಯಿತು ಅಂತಂದರೆ, ನಾವು ಹಳ್ಳಿಗಳಲ್ಲೆಲ್ಲ ಇದ್ದಾಗ ಸ್ವಾತಂತ್ರ್ಯ ದಿನಾಚರಣೆ ಬಂದ್ಬಿಟ್ರೆ ಒಂದು ವಾರದಿಂದ ಅದಕ್ಕೆ ಪ್ರಿಪ್ರೇಷನ್ ಮಾಡಿ ಒಳ್ಳೊಳ್ಳೆ ದೇಶಭಕ್ತಿ ಗೀತೆಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂಡು, ಪದ್ಯ ಒಪ್ಸೋರು ಪದ್ಯ ಒಪ್ಪಿಸ್ತಾ ಇದ್ವಿ, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡ್ತಾ ಇದ್ವಿ, ಇಡೀ ಊರವರೆಲ್ಲ ಬಂದು ಕೂತ್ಕೊಳ್ಳೋರು. ಅದು ಇಲ್ವೇ ಇಲ್ವಾ ಅಂತ ಈಗ ನಮ್ಗೆ ಅದೇ ಅನ್ನಿಸ್ತಾ ಇರೋದು, ಏನಪ್ಪ ಹಿಂಗೆ ಅಂತ. ಮೇಡಮ್ ತಿಂಡಿ ಮಾಡಿದ್ರಾ? ಬನ್ನಿ ಇಲ್ಲೇ ಮಾಡೋಣ. ಇಲ್ಲೇ ಇಲ್ಲೇ ನೆಕ್ಸ್ಟ್ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾನು ಇವತ್ತು ಇರಲ್ವೇನೋ ಅನ್ಕಂಡೆ ಆಂಟಿ. ಒಳ್ಳೆ ಕೆಲಸ. ಇಲ್ಲ, ನಮ್ಮ ಹೊಟ್ಟೆ ತುಂಬಲ್ಲ ಈಗ.